ಸೊ ನಮ್ಮಪ್ಪ ಕೇಳೋಣ. ಸೊ ಯಾವ ಥರ ಇದೆ ಮಂಡಕ್ಕಿ ಉಸ್ಲಿ, ಇಷ್ಟ ಆಯಿತಾ?
ಸೂಪರ್.
ಸೂಪರ್ ಆಗಿದೆಯಾ? ನಮ್ಮ
Start.
Hi friends, welcome to the video. Last ವಿಡಿಯೋದಲ್ಲಿ ನೀವು ನನ್ನ ನೋಡಿರ್ತೀರಾ, ನಾವು ಬಿರಿಯಾನಿ ಆ್ಯಂಡ್ ಕಬಾಬ್ ವಿಡಿಯೋ ಮಾಡಿದಾಗ, ಹಾಗೆ ಎಗ್ ರೈಸ್ ವಿಡಿಯೋ ಮಾಡಿದಾಗ ನೀವು ನನ್ನ ನೋಡಿರ್ತೀರ. ಸೊ ಇವತ್ತು ನಮ್ಮ ಮನೇಲಿ ಏನು ಮಾಡ್ತಾ ಇದೀವಿ ಅಂತ ಅಂದರೆ ಮಂಡಕ್ಕಿ ಉಸ್ಲಿ ಅಂತ ನಿಮಗೆ ಗೊತ್ತಿರ್ಬೋದು. ಸೊ ಈ ಥರ ಇದು ಒಣಗಿರೋ ಮಂಡಕ್ಕಿ. ಸೊ ನೀವು ಮಂಡಕ್ಕಿ ನೋಡ್ತಾ ಇರ್ಬೋದು. ಸೊ ಈ ಥರ ಮಂಡಕ್ಕಿನ ನೀಟಾಗಿ ವಾಶ್ ಮಾಡಬೇಕು. ಸೊ ಈ ಥರ ನೀರಲ್ಲಿ ಹಾಕ್ಕೊಂಡು, ಸಿಂಕ್ ಇಲ್ಲ ಅದು ತಪ್ಪಲೆ ಇದೆ. ಸೊ ಒಂದು ತಪ್ಪಲೆಲಿ ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ವಾಶ್ ಮಾಡ್ಕೋಬೇಕು. ಯಾವ ಥರ ವಾಶ್ ಮಾಡ್ಕೋಬೇಕು ಅಂತಂದರೆ ಈ ಥರ ಈ ಥರ ನೀಟಾಗಿ ಮೆತ್ತಗೆ ಆಗೋ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡ ನಂತರ ಇದನ್ನು ಸ್ವಲ್ಪ ಹಾಗೆ ಇಟ್ಟು ಏನೇನು ಬೇಕು ಮಂಡಕ್ಕಿ ಉಸ್ಲಿಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ.
Two.
So ಇಲ್ಲಿ ನೋಡ್ತಾ ಇರ್ಬೋದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನ ತೆಂಗಿನ ಪುಡಿ, ಹಾಗೆ ಒಣ ಹಸಿಮೆಣ್ಸಿನ್ಕಾಯಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ ಇದಕ್ಕೆ ಬೇಕಾಗತ್ತೆ ಮಂಡಕ್ಕಿ ಉಸ್ಲಿಗೆ. ಸೊ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡ್ತಾ ಹೋಗಿ. ಏನಾದರೂ ಹೇಳಬೇಕಂತಂದರೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕಬೇಕು, ಸ್ವಲ್ಪ ಆಯಿಲ್ ಹಾಕಬೇಕು. ಸ್ವಲ್ಪ ಆಯಿಲ್ ಜಾಸ್ತಿ ಇರಬೇಕು ಇದಕ್ಕೆ, ಮಂಡಕ್ಕಿ ತಿಂಡಿಗೆ ಚೆನ್ನಾಗಿರುತ್ತೆ ಆಯಿಲ್ ಸ್ವಲ್ಪ ಜಾಸ್ತಿ ಇದ್ದರೆ. ಸ್ವಲ್ಪ ಕಾಯಬೇಕು, ಐದು ನಿಮಿಷ ಕಾಯಬೇಕದು ಚೆನ್ನಾಗಿ. ಆವಾಗ ಚೆನ್ನಾಗಿರುತ್ತೆ. ಕರಿಬೇವೆಲ್ಲ ಹಾಕಿದಾಗ ಚೆನ್ನಾಗಿ ಫ್ರೈ ಆಗುತ್ತೆ ಅದು ಕರಿಬೇವು.
ಹ್ಞೂ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಇವಾಗ ಸ್ವಲ್ಪ ಆಯಿಲ್ ಹಾಕೊಂಡಿದ್ರೆ, ಸ್ವಲ್ಪ ಇದಕ್ಕೆ ಆಯಿಲ್ ಇದ್ರೇನೆ ಸ್ವಲ್ಪ ಚೆನ್ನಾಗಿದ್ರೆ ಆಯಿಲ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾವು ಸ್ವಲ್ಪ ಏನದು ಸಾಸಿವೆ ಹಾಕೊಂಡಿದ್ದೀವಿ. ಈಗ ಒಗ್ಗರಣೆಗೆ ಇದು ಹಾಕೋಬೇಕು, ಈರುಳ್ಳಿ ಹಾಕೋಬೇಕು. ಸ್ವಲ್ಪ ಎಣ್ಣೆ ಬೇಯಬೇಕಲ್ವಾ?
ಸ್ವಲ್ಪ ಕಡಲೆ
ಇನ್ನೇನು ಹಾಕಬೇಕು?
ಸ್ವಲ್ಪ ಕಡಲೆಬೇಳೆ ಹಾಕಿ.
ಸ್ವಲ್ಪ ಕಡಲೆಬೇಳೆ ಹಾಕಿ ಆಯ್ತು.
ತಯಾರು ಮಾಡ್ತಾ. ಹ್ಞೂ. ಹಾಂ.
ಸ್ವಲ್ಪ ಹಾಕೋಣ ಟೇಸ್ಟ್ಗೆ.
ಹ್ಞೂ.
ನಮ್ಮ ಅಪ್ಪಂಗೆ ಇಷ್ಟ ಇಲ್ಲ.
ನಮ್ಮ ಅಪ್ಪಗೆ ಇಷ್ಟ ಇಲ್ಲ, ಸೊ ಜಾಸ್ತಿ ಬೇಡ, ಸುಮ್ಮನೆ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಹೌದು. ಹ್ಞೂ.
ಸೊ ಹಾಗಾಗಿ ಹಾಕೋಬೇಕು ಸ್ವಲ್ಪ.
ಹ್ಞೂ.
ಈಗ ಕರ್ಬೇವು ಸೊಪ್ಪು ಹಾಕ್ತಾ ಇದ್ದೀನಿ, ಸೊ ಕರ್ಬೇವು ಸೊಪ್ಪಿಗೆ.
ಕರ್ಬೇವು ಸೊಪ್ಪು ಚೆನ್ನಾಗಿ ಹಿಡಿಬೇಕದು.
ನಮ್ಮಮ್ಮ ಎಲ್ಲ ನಮ್ಮಮ್ಮ ಎಲ್ಲ ಮಂಡಕ್ಕಿ ವಾಶ್ ಮಾಡ್ಕೊತಿದ್ದಾರೆ.
ಸೊ ನನಗೆ ಅಷ್ಟು ಬರೋದಿಲ್ಲ. ಸೊ ಇದನ್ನು ತಗೊಂಡು ಹಿಡಿಬೇಕು. ಸೊ ಇದಾಗಿದೆ ಈಗ. ಸೌಂಡ್ ಬರ್ಬೇಕದು ಸ್ವಲ್ಪ. ಎಣ್ಣೆ ನೀಟಾಗಿ ಆದಮೇಲೆ ಈರುಳ್ಳಿ ಹಾಕೋಬೇಕು. ಆಗಿದೆ. ಈಗ ಈರುಳ್ಳಿ ಎಲ್ಲ ಹಾಕೋತಾ ಇದ್ವಿ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕೋಬೇಕು.
ಅದು
ಹಸಿಮೆಣಸಿನ್ಕಾಯಿ ಮಾತ್ರ ಹಾಕೋಬೇಕು ಇವಾಗ. ಸೊ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಚೆನ್ನಾಗಿ ತಿರುಗ್ಬೇಕು. ತಿರುಗಿಸ್ಬಿಟ್ಟು ಒಂದಷ್ಟು ಅಂದರೆ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ, ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ಇದು ಫ್ರೈ ಆಗೋದಕ್ಕೆ ಬಿಡಬೇಕು. ಇದು ಫ್ರೈ ಆದಮೇಲೆ ನೆಕ್ಸ್ಟು ಟೊಮೊಟೊ ಹಾಕೋಬೇಕು. ಓಕೆ, ಅದು ನೆಕ್ಸ್ಟ್ ಪ್ರೋಸೆಸ್ ನಾನು ನೆಕ್ಸ್ಟ್ ತೋರಿಸ್ತೀನಿ. ಈಗ ಇದು ಸ್ವಲ್ಪ ಬೇಯಕ್ಕೆ ಬಿಡೋಣ. ಇವಾಗ ವಿಡಿಯೋ ಇವತ್ತು ಯೂಟ್ಯೂಬ್ ಸುಮ್ಮನೆ ಶಾರ್ಟ್ಸ್ ಹಾಕ್ತಾರೆ.
ಶುರು.
ಈ ನೋಡಿ, ಇವಾಗ ಸ್ವಲ್ಪ ಅಂದರೆ ತುಂಬ ಒಂದಿಲ್ಲ, ಲೈಟಾಗಿ ಸ್ವಲ್ಪ ಗೋಲ್ಡನ್ ಲೈಟ್ ಗೋಲ್ಡನ್ ಕಲರ್ ಬಂದಿದೆ. ಸೊ ಇದಕ್ಕೆ ನಾವು ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾವು ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀವಿ. ನೀಟಾಗಿ ಇದನ್ನು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಬೇಕು.
ಹ್ಞೂ.
ಈಗ ನಮ್ಮ ಮಮ್ಮಿ ಸ್ವಲ್ಪ ಟೊಮೊಟೊ ಬೇಗ ಬೇಯಲಿ ಸ್ವಲ್ಪ ಅಂತ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದಾರೆ. ಸಾಲ್ಟ್ ಹಾಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ, ಹಾಗೆ ನೀಟಾಗಿ ಕುತ್ಕೊಳ್ಳುತ್ತೆ ಎಲ್ಲ.
ಹಾಂ, ಸ್ಟಾರ್ಟ್.
ಈಗ ನಾವು ಈಗ ನಾವು ಇಷ್ಟು ಬೇಯ್ದಿದೆ ಇದು. ಸೊ ಈ ಕಲರ್ ಬರಬೇಕು ಮೂರು, ಹಸ್ರುಗಾಯಿ, ಟೊಮೊಟೊ ಹಾಗೆ ಈರುಳ್ಳಿ. ಸೊ ಇದು ನೀಟಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಏನು ಆ್ಯಡ್ ಮಾಡ್ತಾಯಿದ್ವಿ ಏನು ಆ್ಯಡ್ ಮಾಡ್ತಿದ್ವಿ ಮಮ್ಮಿ?
ತೆಂಗಿನಕಾಯಿ ಸ್ವಲ್ಪ ತುರಿ,
ಸ್ವಲ್ಪ ತೆಂಗಿನಕಾಯಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆದರೆ, ಕೊತ್ತಂಬರಿ ಸೊಪ್ಪು ಇದ್ರಲ್ಲಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಂಗೆ ಹಸಿ ಹಸಿ ಸಿಗ್ತಾ ಇರುತ್ತಾ, ಅದೊಂಥರ ಚೆನ್ನಾಗಿ ಅನ್ಸಲ್ಲ. ಮಂಡಕ್ಕಿ ಉಸ್ಲಿಗೆ ಏನು ಸಿಗಬಾರ್ದು, ಚೆನ್ನಾಗಿರುತ್ತೆ ಸಾಫ್ಟಾಗಿದ್ದರೆ ಎಲ್ಲದನ್ನು. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಇವಾಗ ಮಂಡಕ್ಕಿ ತಿಂಡಿಗೆ ಎಷ್ಟು ಬೇಕಾ ಅಷ್ಟು ಉಪ್ಪನ್ನು ನಾನು ಹಾಕ್ತೀನಿ. ನಿಮಗೂ ಅಷ್ಟೇ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೋಬೋದು ನೀವು. ಇಷ್ಟೇ ಹಾಕಬೇಕು ಅಂತ ಇಲ್ಲ, ಕಡಿಮೆ ಆದರೂ ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು. ಸ್ವಲ್ಪ ಅರಿಶಿನ ಪುಡಿ ಕಲರಿಗೆ, ಜಾಸ್ತಿ ಯೂಸ್ ಮಾಡಬೇಡಿ ಅರಿಶಿನ ಪುಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇಷ್ಟೆಲ್ಲ ಆಯಿತಾ. ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಎಲ್ಲದು ಚೆನ್ನಾಗಿ ಫ್ರೈ ಆಗಿದೆ. ಆಗಲೇ ಸ್ವಲ್ಪ ಸಾಲ್ಟ್ ಹಾಕಿದ್ವಿ, ಇವಾಗ ಹಾಕಿದ್ದೀವಿ, ಸಾಕು. ಇವಾಗ ಇವಾಗ ಮಂಡಕ್ಕಿನ ಇದರಲ್ಲಿ ಹಾಕ್ಬೇಕು. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದೀವಿ, ಹಂಗಾಗಿ ನಾವು ಸ್ವಲ್ಪ ಜಾಸ್ತಿ ಮಾಡ್ಕೊತೀವಿ, ಎಲ್ಲರಿಗೂ ಬೇಕಲ್ಲ ಹಾಗಾಗಿ. ಅದಾದಮೇಲೆ ಮಂಡಕ್ಕಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಇದಾಗುತ್ತೆ. ಸುಮ್ಮನೆ ಈ ಥರ ದಪ್ಪ ಕಾಣಿಸುತ್ತಷ್ಟೆ, ಆಮೇಲೆಲ್ಲ ಕುಗ್ಬಿಡುತ್ತೆ, ಸ್ವಲ್ಪನೇ ಆಗುತ್ತೆ. ನೆಂದಿದೆಯಲ್ಲ, ಹಾಗಾಗಿ ಆಮೇಲೆ ಸ್ವಲ್ಪನೇ ಆಗೋದು. ಫಸ್ಟ್ಗೆ ನೋಡಿದಾಗ ಇದೇನಪ್ಪ ಇಷ್ಟೊಂದಾಯಿತು ಅನಿಸುತ್ತೆ ನಮಗೆ. ಆಮೇಲೆ ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗ ಸರಿ ಹೋಗುತ್ತೆ. ಐದು ನಿಮಿಷ ಹಾಗೆ ಬಿಡಬೇಕು.
ಯಾಗ.
ಉರಿ ಕಡಿಮೆ ಇಟ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದೆಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇದ್ರ ಜೊತೆಗೆ ಸೆಟ್ ಆಗುತ್ತಲ್ಲ, ಆವಾಗ ಟೇಸ್ಟು ಸೂಪರ್ ಇರುತ್ತೆ.
ಹ್ಞೂ.
ಮಂಡಕ್ಕಿ ತಿಂಡಿ ಇಷ್ಟೇನ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೀವು ತಿಂದು ಟೇಸ್ಟ್ ಮಾಡಿ ನೋಡಿ, ಚೆನ್ನಾಗಿದ್ದರೆ ನೀವು ಒಂದ್ಸರಿ ಮಾಡಿ, ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ ಅಂತ ನಾವು ನಿಮ್ಮ ಹತ್ರ ಕೇಳ್ಕೊಡ್ತೀವಿ.
ಅಪ್ಪ ಊಟ ಮಾಡ್ತಾ ಇದ್ದಾರೆ. ಸೊ ಮಂಡಕ್ಕಿ ಉಸ್ಲಿನ ಸೊ ಯಾವ ಥರ ಇದೆ ಅಂತ ಅವ್ರನ್ನೇ ಕೇಳೋಣ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಮಂಡಕ್ಕಿ ಉಸ್ಲಿ. ಸೊ ನೋಡ್ಬೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ ನೋಡಿ. ಸೊ ನಮ್ಮಪ್ಪ ಕೇಳೋಣ. ಸೊ ಯಾವ ಥರ ಇದೆ ಮಂಡಕ್ಕಿ ಉಸ್ಲಿ, ಇಷ್ಟ ಆಯಿತಾ?
ಸೂಪರ್.
ಸೂಪರ್ ಆಗಿದೆಯಾ?
ಹ್ಞೂ,
ನಮ್ಮ ಸಬ್ಸ್ಕ್ರೈಬರ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿದೆ.
ಹ್ಞೂ
ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಹ್ಞೂ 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 ಅಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ, ಮಂಡಕ್ಕಿ ಇಡ್ಲಿ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ.
ಹಾಂ ಹಾಂ ಹ್ಞೂ
ಇದನ್ನು ನೀವೊಂದು ಸರಿ ಟ್ರೈ ಮಾಡಿ.
ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಮೂಲಕ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ.
ಹಾಂ, ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಂ,
Thank you.
ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಮಗಳು ಟ್ಯೂಷನ್ಗೆ ಹೋಗಿತ್ತು, ಅದನ್ನ ಕರ್ಕೊಂಬರಕ್ಕೆ ನಾವು ಡಿ ಮಾರ್ಟ್ ಹತ್ರ ಬಂದಿದ್ದೀವಿ. ಇಲ್ಲೇ ಬಾಮಸಂದ್ರ ಬಸ್ ಸ್ಟಾಪ್, ಇಲ್ಲೇ ಬಸ್ ನಿಲ್ಸೋದು, ಹಾಗಾಗಿ ಕಾಯ್ತಾ ಇದ್ದೀವಿ. ಇವಾಗ ನನ್ನ ಮಗಳು ಬಂದರು. ಇವಾಗ ನೋಡಿ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ ಲೈಟ್ ಬೆಳಕಲ್ಲಿ ಬೆಂಗಳೂರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಲೈಟ್ ಬೆಳಕಲ್ಲಿ ತುಂಬ ಮುದ್ದಾಗಿ ಕಾಣ್ತಾ ಇದೆ ನೋಡಿ.
ಪಾಪ ಇತ್ತಲ್ಲ ಹಂಗೆ.
ಯಾರು ಪಾಪ?
ಪ್ರದೀಪನ್ ಪಾಪ ಇತ್ತಲ್ಲ, ಅದು ಕರೆಕ್ಟ್ ಆಯ್ತಾ?
ಹ್ಞೂ
ಅವಳು ಹೆಂಗ್ ನೋಡ್ತಾಳೆ ನಿನ್ನ ಹಿಂಗ್ ಕದ್ದು ಮುಚ್ಚಿ.
ಹ್ಞೂ
ಅದ್ಭುತವಾದ ಸುವಾಸನೆ.
ಅವಳು ಎದಕ್ಕೆ ಜಾಸ್ತಿ ಅವಳು
ಹ್ಞೂ.
ನೋಡಕ್ಕೆ ಹೋಗಿಲ್ವಾ?
ಅವಳು ಅವಳು ಎಷ್ಟು ಮಾತಾಡ್ತಾಳಪ್ಪ.